ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಆ ಹೆದ್ದಾರಿ ಕೆಲಸ ಪ್ರಾರಂಭವಾಗಿ ಒಂದೂವರೆ ವರ್ಷ ಮೇಲ್ಪಟ್ಟಾಯ್ತು. ಆ ಒಂದೂವರೆ ವರ್ಷ ಮೇಲ್ಪಟ್ಟಾಗಿರುವಂಥ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ, ನಡೆದಿದ್ದದ. ನಮ್ಮ ರೈತರಿಗೆ ಒಂದು ನಮ್ಮ ಹೊಲಗದ್ದೆಗಳಲ್ಲಿ ಒಂದು ವರ್ಷ ಹಿಂದ್ಗಡೆನೆ ನಮಗೆ ಸರ್ಕಾರ ವತಿಯಿಂದ ನೋಟಿಸ್ ಕೂಡ ಬಂದಿದೆ. ಒಂದು ಎಕರೆಯಿಂದ ಇಷ್ಟು, ಒಂದು ಎಕರೆ ಇಷ್ಟು ಅಂತೇಳಿ ನೋಟಿಸ್ ಕೂಡ ಬಂದಿದೆ. ಒಂದು ವರ್ಷ ಕಳೆದರೂ ಕೂಡ ರೈತರ ಖಾತೆಗಳಿಗೆ ಹಣ ಜಮಾವಣೆ ಆಗಿಲ್ಲ, ಹಣ ಸಂದಾಯ ಆಗಿಲ್ಲ. ಒಂದು ವಿಚಾರ ನೋಡಿದ್ರೆ ನಮ್ಮ ರೈತರ ಭಾಗದಲ್ಲಿ ಈ ಕಡೆ ನಮ್ಮ ಮೊದಲೇ ಬರಗಾಲ ಇರುವುದರಿಂದ, ಮೊದಲೇ ಹೈರಾಣ ಪರಿಸ್ಥಿತಿಯೊಳಗೆ ಇರುವುದರಿಂದ ಹೊಲ ಹೋದ್ರೂ ಕೂಡ ಇನ್ನೂ ಹಣ ಜಮಾ ಆಗಿಲ್ಲ. ಒಂದು ಎರಡನೇದು ಏನಂದ್ರೆ, ಆ ಕಡೆ ಜಮಖಂಡಿ, ಹಾವೇರಿ, ಏನು ಮಂಡ್ಯದ ಕಡೆ ರೈತರ ಆ ಹೊಲಗದ್ದೆಗಳಿಗೆ ರಸ್ತೆ ಮುಖಾಂತರ ಏನು ರಸ್ತೆ ಹೋಗಿರುವಂಥ ಅದಕ್ಕೆ ಬೆಲೆ ಜಾಸ್ತಿ ಅದ. ನಮ್ಮ ಕಡೆ ಹಿಂದೆ ಸರ್ಕಾರ ಅಧಿಕಾರಿಗಳು ಬೆಲೆ ಕೂಡ ಕಡಿಮೆ ಮಾಡಿ ಅದಕ್ಕೆ ಒಂದು ಎಕರೆ ಇಂತಿಷ್ಟು ಹಚ್ಚಾರ. ಇಷ್ಟು ಕಡಿಮೆ ಹಚ್ಚಿದ್ರು ಕೂಡ ಒಂದು ವರ್ಷ ಮೇಲ್ಪಟ್ಟಾಯ್ತು ನಮಗೆ ನೋಟಿಸ್ ಬಂದು, ಇನ್ನೂ ಹಣ ಜಮಾ ಆಗಿಲ್ಲ. ನಮ್ಮ ರೈತರಿಗೆ ದಿಕ್ಕು, ನಮ್ಮ ರೈತರ ಏನು ಗೋಳು ಕೇಳೋರು ಯಾರೂ ಇಲ್ಲ. ಏನು ನಾವು ರೈತರು ಈ ಕಡೆ ನಮ್ಮ ಉತ್ತರ ಕನ್ನಡ ಭಾಗದವರು, ನಾವು ಗಡಿದಂಡೆ ಭಾಗದವರು, ನಾವು ಮುಗ್ಧರಂತೆ ನಮಗೆ ಬೆಲೆ ಇಲ್ಲ. ಯಾಕೆ ನಾವು ಕೇಳಲ್ಲ ಅಂತೇಳಿ ನಮಗೆ ಆ ಕಡೆ ಗಮನ ಹರಿಸುವಂಥ ಅಧಿಕಾರಿಗಳ ಕೆಲಸ ಇಲ್ಲ. ಏನು ರೈತರಿಗೆ ಅವ್ರವ್ರ ಪಾಡಿಯಲ್ಲಿ ಹೊಲದಾಗಿರೋ ತಿಳ್ಕೊಂಡು ಅವರ ಗಮನ ಹರಿಸೋದು ಬೇಡ. ಯಾಕೆ ಇಷ್ಟು ಅಸಡ್ಡೆ ಅಧಿಕಾರಿಗಳದು? ಅದಕ್ಕೆ ನಾವು ಇಲ್ಲಿ ಬಂದು ಕೂತಿರುವಂಥ ಉದ್ದೇಶ, ಹಣ ಒಂದು ವಾರದಲ್ಲಿ ಹಣ ಜಮಾ ಮಾಡಬೇಕು. ಖುದ್ದಾಗಿ ಎಸಿಯವರು ಬಂದು ನಮ್ಮ ಸಮಸ್ಯೆನ ಪರಿಹಾರ ಆಲಿಸಬೇಕು, ಅದಕ್ಕೆ ಪರಿಹಾರ ಹೇಳಬೇಕು. ಇಲ್ಲಾಂದ್ರೆ ರೈತರ ಹೋರಾಟ ಮತ್ತೆ ಇಲ್ಲಿ ನಾವು ಟೆಂಟ್ ಹಾಕಿ ಹೋರಾಟ ಮಾಡುವಂಥ ಸನ್ನಿವೇಶ ತರಬೇಡ ಅಂತೇಳಿ ನಾವು ಇವತ್ತು ಕೂತೀವಿ ಎಲ್ಲರೂ ಕೂಡಿ ರೈತರು. ಇನ್ನ ಈ ಕೆಲವು ರೈತರು ಅಷ್ಟೇ ಬಂದೀವಿ. ಇನ್ನ ಜಲ್ದಿ ಬೇಗ ಹಾಕ್ಲಿಲ್ಲ ಅಂದ್ರೆ ಎಲ್ಲ ರೈತರು ಕೂಡಿಸಿ ಮತ್ತೆ ಇಲ್ಲಿ ಆಫೀಸ್ ಮುಂದೆ ಕೂಡುವಂಥ ವ್ಯವಸ್ಥೆ ತರಬೇಡ್ರಿ ಅಂತ ಹೇಳ್ತಾ, ಇಲ್ಲಿ ಕೂತಿರುವಂಥ ನಮ್ಮ ಭಾಗದ ರೈತರು ಅದ ಉತ್ತರ ಕರ್ನಾಟಕದ ನಾವು ಈ ಭೀಮಾ ನದಿಯ ದಂಡೆಯ ರೈತರು ಎಲ್ಲರೂ ಮುಗ್ಧರು, ಕಡಿಮೆ ಮಾತಾಡೋರು, ಇವತ್ತೆಲ್ಲ ನಾಳೆ ಹಾಕರಂತೇಳಿ ಉದಾರ ಮನಸ್ಸಿನವರು ಅಂತೇಳಿ ನಮ್ಮ ಏನು ಸಮಸ್ಯೆಗೆ ತೊಂದರೆ ಕೊಡಬೇಡ್ರಿ, ಸಮಸ್ಯೆಗೆ ಪರಿಹಾರ ಕಾಣ್ರಿ, ಬೇಗ ಹಣ ಜಮಾವಣೆ ಮಾಡ್ರಿ ಅಂತೇಳಿ ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಇದು ಟೆಕ್ನಿಕಲ್ ಪ್ರಾಬ್ಲಮ್. ಆ್ಯಕ್ಚುಲಿ ಹಣ ಕೂಡ ಜಮಾವಣೆ ಆಗಿದ್ದದು. ಇವರು ಟೆಕ್ನಿಕಲ್ ವಿಷಯದಿಂದ ಈ ಹಣ ಜಮಾವಣೆ ಮಾಡೋ ಹೋದ ಅಂತ ನಮ್ಮ ಅನಿಸಿಕೆ. ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶ ಏನು, ಕಳೆದ ಆ ರೈತರ ಏನು ಹೊಲಗದ್ದೆ ಹೋದ್ಮೇಲೆ ಇಷ್ಟು ಇಷ್ಟು ದಿವಸ, 7 ದಿವಸ, 7 ತಿಂಗಳಲ್ಲಿ ಇಲ್ಲ, ಸಾರಿ, 7 ದಿವಸದಲ್ಲಿ ಹಣ ಜಮಾವಣೆ ಮಾಡ್ಬೇಕಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಇದ್ರೂ ಕೂಡ ಈ ಅಧಿಕಾರಿಗಳ ಅಸಡ್ಡೆಯಿಂದ, ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ, ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ನಮ್ಮ ಹಣ ಜಮಾವಣೆ ಆಗಿಲ್ಲ. ಹಾಗಾಗಿ ಕೆಲವು ರೈತರು ಮಾತನಾಡಲಿಲ್ಲ ಅಂದ್ರೂ ಅವರ ಭಾವನೆಗಳ ತಕ್ಕಂತೆ ಅವರ ನೋಡಿ ಅವರ ಸಮಸ್ಯೆಗೆ ಪರಿಹಾರ ಕಾಣಬೇಕಂತೇಳಿ ನಾವಿಲ್ಲಿ ಕೂತ್ಕೊಂಡಿವಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ದಯವಿಟ್ಟು ನಮ್ಮ ಪರಿಹಾರ ಕಾಣಿ ಅಂತೇಳಿ ನಾವು ಮನವಿಯನ್ನು ಮಾಡ್ಕೋತಾ ಇದ್ದೀವಿ.
ರಾಷ್ಟ್ರೀಯ ಹೆದ್ದಾರಿ ಮಹಾರಾಷ್ಟ್ರ ಅಕ್ಕಲಕೋಟದಿಂದ ಬಿಜಾಪುರವರೆಗೆ 8ರಿಂದ 9 ತಿಂಗಳವರೆಗೆ ಕೆಲಸ ಪ್ರಾರಂಭ ಮಾಡಿ ಇಲ್ಲಿ ತನಕ ಯಾವ ರೈತರಿಗೂ ಒಂದು ಪೈಸಾ ಒಣಕಿನ ಹಣ ಮುಟ್ಟಿಲ್ಲ, ಏನೂ ಒಣಕಿನ ಯಾವುದು ಏನು ಇದು ಮಾಡಿಲ್ಲ. ಡಾಕ್ಯುಮೆಂಟ್ಸ್ ತೊಗೊಳಿಕೆ 2 ತಿಂಗಳು ತಗೊಂಡಿದ್ದಾರೆ ಮತ್ತು ಈಗಾಗಲೇ 100ಕ್ಕೆ 70% ಕೆಲಸ ಮಾಡಿದ್ದಾರೆ. ಇಲ್ಲಿ ತನಕ ನಮ್ಮ ರೈತರ ಒಣಕಿನ ಸಹಾನುಭೂತಿಯಿಂದ ಉಳ್ಕೊಂಡಿದ್ದಾರೆ. ಇವತ್ತಿಗೆ ಒಣಕಿನ ಉಳಿಯುವುದಾಗುವುದಿಲ್ಲ. 2 ತಿಂಗಳಾಯಿತು, ಮಳೆ ಇಲ್ಲ, ಇದು ಇಲ್ಲ, ಬೆಳೆಗಳಿಗೆ ಒಣಕಿನ ಇದು ಆಗ್ಯದ, ತ್ರಾಸಾಗ್ಯದ. ಈ ರೈತರಿಗೆ ಗೋಳ ಯಾರೂ ಕೇಳೋರು ಯಾರೂ ಇಲ್ಲ ಅಂತ ಹೇಳಿ ಕೃಷಿ ನೀರ ಗಪ್ಚಿಪ್ಪಾಗಿ ಅಧಿಕಾರಿಗಳು ಕೊಟ್ಟಿದ್ದಾರೆ. ಇನ್ನು ಮುಂದೆ ನಾವು ರೈತರು ಎಲ್ಲರೂ ಒಗ್ಗಟ್ಟಾಗಿ ಇಲ್ಲಿ ಧರಣಿ ಕೂತು ಒಂದು ವಾರದ ಒಳಗಾಗಿ ನಮ್ಮ ದುಡ್ಡನ್ನು ವಾಪಸ್ ತಗೊಂಡು ಹಾಕೊಂಡ ಬಳಿಕ ಕೆಲಸ ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಮ್ಮದು ಹಠ ಅದ. ನಾನು ಇನ್ನೂ ತನಕ ಒಟ್ಟ ನಾನು ಇಲ್ಲಿ ಆಫೀಸಿಗೆ ಬಂದೇ ಇಲ್ಲ. ಇವದೇ ಫಸ್ಟ್.